ಯಾವುದು ಕೆಲಸ ಮಾಡುತ್ತೆ ಅಂದರೆ ನೀವು ದೇವ್ರ ಥರ ಇರಬೇಕು. ಹೌದು, ನೀವು ದೇವ್ರ ಥರ ಇರೋದನ್ನು ಕಲಿಬೇಕು. ಯಾವುದಕ್ಕೂ ತಲೆ ಹಾಕಬೇಡಿ, ದೇವ್ರ ಥರ ಇರೋದನ್ನು ಕಲೀರಿ. ಎಲ್ಲ ಥರದ ದಡ್ಡ ಜನರು ನೀವು ಇವತ್ತೇನು ಮಾಡಬೇಕು ಅನ್ನೋದನ್ನು ಹೇಳ್ತಾರೆ. ಸುಮ್ಮನೆ ಕೇಳಿಸ್ಕೊಳ್ಳಿ, ದೇವರ ಹಾಗೆ. ಇದು ಮದುವೆಗಳಲ್ಲಿ ಕೆಲಸ ಮಾಡುತ್ತೆ, ಕೆಲಸಗಳಲ್ಲಿ ಅಲ್ಲ. ನೀವು ಇದನ್ನು ತತ್ವ ಅನ್ಕೋಬಿಟ್ಟಿದ್ದೀರಿ. ಮಾಡಿದ ಕೆಲಸನೇ ಮಾಡ್ತೀನಿ ಅಂತ ಪ್ರತಿಜ್ಞೆ ಮಾಡಿಬಿಟ್ಟಿದ್ದೀರಿ. ನಿಮಗೆ ಈಗ ಯಾವುದು ಕೆಲಸ ಮಾಡುತ್ತೆ ಅಂತ ಗೊತ್ತಿಲ್ಲ. ಯಾವುದು ಕೆಲಸ ಮಾಡುತ್ತೆ ಅಂತ ಗೊತ್ತಾಗೋದು ಮಾತು ಕೊಡೋದ್ರಿಂದ ಅಲ್ಲ, ಅಥವಾ ಆರ್ಡ್ರ್ ಮಾಡೋದ್ರಿಂದ ಅಲ್ಲ. ನೀವು ಏನಾಗಿದ್ದೀರೋ ಅದನ್ನು ಗಮನಿಸೋದ್ರಿಂದ, ಅದರ ಬೆಳವಣಿಗೆಯಿಂದ ಬರುತ್ತೆ ಅಲ್ವಾ? 10 ವರ್ಷಗಳಿಂದ ಹೇಗೆ ಕೆಲಸ ಮಾಡ್ತಿದ್ರೋ, ಯಾವುದನ್ನು ಕಷ್ಟಪಟ್ಟು ಬೇಕಾಬಿಟ್ಟಿ ಮಾಡ್ತಿದ್ರೋ ಅದೇ ಕೆಲಸನ ಈಗ ಸುಲಭವಾಗಿ ಮಾಡ್ಬೋದು ಅಲ್ವಾ? ಅಥವಾ ಮೊದಲು ಚೆನ್ನಾಗಿ ಕೆಲಸ ಮಾಡ್ತಿದ್ರಿ, ಈಗ ಬೇಕಾಬಿಟ್ಟಿಯಾಗಿ ಮಾಡ್ತಿರ್ಬೋದು. ಯಾವುದೋ ಒಂದು ರೀತಿ ವಿಕಾಸ ಆಗಿರ್ಬೋದು. ಯಾವುದು ಕೆಲಸ ಮಾಡುತ್ತೆ ಅನ್ನೋದು ಒಂದು ಫಾರ್ಮುಲಾ ಅಲ್ಲ. ಮನುಷ್ಯ ಬೆಳವಣಿಗೆಗೊಳ್ಳೋದು, ವಿಕಸಿತವಾಗೋದು ಜೀವನದ ಎಲ್ಲ ಹೊಂದಾಣಿಕೆಗಳಲ್ಲಿ. ನಾ ಇದನ್ನೇ ಮಾಡಿ ಅಂತ ಹೇಳ್ತಿಲ್ಲ, ನೀವು ಏನು ಬೇಕಾದರೂ ಮಾಡಿ, ಏನು ಸಮಸ್ಯೆ? ಆದರೆ ಯಾವುದು ಕೆಲಸ ಮಾಡಲ್ವೋ ಅದನ್ನು ಮಾಡಿ ಏನು ಪ್ರಯೋಜನ? ಯಾವುದು ಕೆಲಸ ಮಾಡುತ್ತೋ ಅದನ್ನು ಮಾತ್ರ ಮಾಡಬೇಕು ಅಂತ ಇಲ್ಲ, ನೀವು ಏನು ಬೇಕಾದರೂ ಮಾಡಿ. ಆದರೆ ನಿಮ್ಮ ಜೀವನಕ್ಕೆ ಯಾವುದು ಕೆಲಸ ಮಾಡಲ್ವೋ ಅದನ್ನು ಮಾಡಿ ಏನು ಉಪಯೋಗ ಅಲ್ವಾ? ನಿಮ್ಮ ಜೀವನದಲ್ಲಿ ನಿಮಗೆ ಬೇಕಾದಷ್ಟು ಸಮಯ ಇದ್ದರೆ ನೀವು ಏನು ಬೇಕಾದರೂ ಮಾಡ್ಬೋದು. ನಿಮ್ಮ ಜೀವನದಲ್ಲಿ ನಿಮಗೆ ಬೇಕಾದಷ್ಟು ಸಮಯ ಇಲ್ಲ ಅಂತಂದರೆ ಅಗತ್ಯ ಇಲ್ಲದೇ ಇರೋದನ್ನು ಮಾಡಿ ಏನು ಪ್ರಯೋಜನ ಅಲ್ವಾ? ಅದು ನಿಮಗೆ ಕೆಲಸಕ್ಕೆ ಬರಬೇಕು ಅಥವಾ ಸುತ್ತಲಿರೋರಿಗೆ ಬರಬೇಕು. ಯಾರಿಗೂ ಕೆಲಸಕ್ಕೆ ಬರಲಿಲ್ಲ ಅಂದರೆ ಅದನ್ನು ಮಾಡಿ ಏನು ಪ್ರಯೋಜನ? ಇದನ್ನು ಯಾವುದೇ ನೀತಿ ಫಿಲಾಸಫಿ ಮಾಡ್ಕೋಬೇಡಿ. ಕೆಲಸ ಮಾಡೋದನ್ನೇ ಮಾಡ್ತೀನಿ ಅಂತೇಳಿ. ಯಾವುದು ಕೆಲಸ ಮಾಡುತ್ತೆ ಅಂತ ನೋಡೋದಕ್ಕೂ ಪರಿಶ್ರಮ ಬೇಕು, ಸೂಕ್ಷ್ಮ ವಿಷಯಗಳಿಗೆ ಅಲ್ವಾ? ಸ್ಕೇಲ್ ಇಲ್ಲದೆ ಒಂದು ಸಣ್ಣ ಗೆರೆ ಎಳೆಯೋದಕ್ಕೆ ಎಷ್ಟು ಶ್ರಮ ಬೇಕು ಅಲ್ವಾ? ತನಗೆ ಬೇಕಾದಾಗೆ ಚಿತ್ರ ಬಿಡಿಸುವವನ್ನ ಜಗತ್ತೇ ಕೊಂಡಾಡುತ್ತದೆ. ಅವನು ಆ ಗೆರೆಗಳನ್ನು ಅವನು ಬೇಕಾದಾಗೆ ಬಿಡಿಸ್ತಾನೆ, ಹೌದೋ ಅಲ್ವೋ? ಜನರು ಅವನು ಪೇಂಟರ್ ಅಂತ ಕೊಂಡಾಡ್ತಿಲ್ಲ, ಆ ಪೇಂಟಿಂಗ್ ಹಿಂದೆ ಇರುವ ಶ್ರಮನ ನೋಡಿ ಅವನನ್ನು ಕೊಂಡಾಡ್ತಿದ್ದಾರೆ ಅಲ್ವಾ? ಅವನು ಅದನ್ನು ಮಾಡೋದಕ್ಕೆ ಎಷ್ಟು ಶ್ರಮ ಪಟ್ಟಿದ್ದಾನೆ ಅನ್ನೋದನ್ನು ನೋಡ್ತಿದ್ದಾರೆ. ನಿಮಗೆ ನೀವೇ ಆಜ್ಞೆ ಮಾಡ್ಕೋಬೇಡಿ, ಕೆಲಸ ಮಾಡೋದನ್ನು ಮಾತ್ರ ಮಾಡ್ತೀನಿ. ನಿಮಗೆ ಈಗ ಯಾವುದು ಕೆಲಸ ಮಾಡುತ್ತೆ ಅಂತ ಮಾತ್ರ ಗೊತ್ತಿಲ್ಲ. ನೀವು ಬುದ್ಧಿವಂತಿಕೆಯಿಂದ ಇದ್ದು ಎಲ್ಲದರಲ್ಲೂ ನಿಮ್ಮನ್ನು ನೀವು ತೊಡಗಿಸ್ಕೋಬೇಕು. ನೀವು ಇದನ್ನು ಮಾಡಬೇಕು, ಯಾವುದು ಮುಖ್ಯ ಯಾವುದು ಮುಖ್ಯ ಅಲ್ಲ ಅಂತ ತೀರ್ಮಾನಿಸಬಾರ್ದು.
ನಿಮಗೆ ಇದೆಲ್ಲ ಹೇಗೆ ಗೊತ್ತು ಅಂತ ನನ್ನನ್ನು ಕೇಳಿದ್ರೆ, ತುಂಬ ವರ್ಷಗಳಿಂದ ಗಮನ ವಹಿಸೋದನ್ನು ಬಿಟ್ಟು ಇನ್ನೊಂದನ್ನು ಮಾಡ್ತಿಲ್ಲ. ಪ್ರತಿ ಗಿಡ, ಗಾಳಿ, ಬೆಳಕು, ಕೀಟ ಇವೆಲ್ಲ ಹೇಗೆ ಚಲಿಸ್ತಿವೆ ಅಂತ ಗೊತ್ತು. ಗುರಿ ಇಲ್ಲದ ಓಡಾಟ ಇದನ್ನು ಯಾವುದೇ ಪುಸ್ತಕದಲ್ಲಿ ಬರೆದಿಲ್ಲ. ಗಮನಶಕ್ತಿ ಇಲ್ಲದೆ ಬದುಕೋದು ಸಾಧ್ಯವಿಲ್ಲ ಅಲ್ವಾ? ನೀವು ಬರೀ ಇದನ್ನು ಮಾಡಿ, ಯಾವುದು ಮುಖ್ಯ ಯಾವುದು ಮುಖ್ಯ ಅಲ್ಲ ಅನ್ನೋದನ್ನು ಭೇದ ಭಾವ ಮಾಡೋದನ್ನು ನಿಲ್ಲಿಸಿ. ಪ್ರತಿಯೊಂದಕ್ಕೂ ಹೆಚ್ಚು ಗಮನವನ್ನು ಕೊಟ್ಟರೆ ಯಾವುದು ಮಾಡೋದು ಸರಿ ಅಂತ ತಿಳಿಯೋದು ತುಂಬ ಸುಲಭದ ಕೆಲಸ. ಆದರೆ ಈಗ ನೀವು ಯಾವ್ದು ಮಾಡಿದ್ರೆ ಸರಿ, ಯಾವ್ದು ಮಾಡಿದರೆ ಸರಿ ಇಲ್ಲ ಅನ್ನೋದನ್ನು ತೀರ್ಮಾನಿಸ್ಬಿಟ್ಟಿದ್ದೀರಿ. ಯಾವುದು ಸರಿ ಅಂತ ಹೇಗೆ ತಿಳ್ಕೊತೀರಾ? ಅರ್ಧ ಜಗತ್ತನ್ನೇ ಬಿಟ್ಟಿದ್ದೀರಾ ಸರಿ ಇಲ್ಲ ಅಂತ. ಯಾರನ್ನೋ ನೀವು ಸರಿಯಾಗಿ ನೋಡೋದನ್ನು ಕೂಡ ಅವರು ನಿಮಗೆ ಏನೋ ಆಗಿದ್ದರೆ ಮಾತ್ರ. ಈ ರೀತಿಯಾದ ಭೇದ ಭಾವಗಳು ಇರಬಾರ್ದು. ಪ್ರತಿಯೊಂದು ಕಲ್ಲು, ಮಣ್ಣು, ಪ್ರತಿಯೊಂದಕ್ಕೂ ಗಮನ ಕೊಡುವುದು ಮುಖ್ಯ. ಯಾಕಂದರೆ ಸಣ್ಣ ಕೆಲಸ ದೊಡ್ಡ ಕೆಲಸ ಅನ್ನೋದು ಮುಖ್ಯ ಆಗಲ್ಲ. ನೀವು ಸಂಪೂರ್ಣವಾಗಿ ಆಳಕ್ಕೆ ಇಳಿದ್ರೆ, ತೊಡಗಿಸ್ಕೊಂಡ್ರೆ ಯಾವುದು ಸರಿ ಅನ್ನೋದು ಗೊತ್ತಾಗುತ್ತೆ.